ನೀವು ಯಾವಾಗಲಾದರೂ ಹಳೆಯ ನೋಟನ್ನು ನೋಡಿದ್ದೀರಾ? ಅದು ಐದು ರೂಪಾಯಿದಾಗಿರ್ಬೋದು ಅಥವಾ ನೂರು ರೂಪಾಯಿದಾಗಿರ್ಬೋದು. ಆ ನೋಟಿನಲ್ಲಿ ಗಾಂಧೀಜಿಯವರ ಫೋಟೋ ಇರಲಿಲ್ಲ ಅನ್ನೋದು ನಿಮ್ಗೆ ಗೊತ್ತಾ? ಹೌದು, ಸ್ವಾತಂತ್ರ್ಯಕ್ಕಿಂತ ಮೊದಲು ನಮ್ಮ ನೋಟಿನಲ್ಲಿ ಗಾಂಧೀಜಿಯವರು ಇರಲಿಲ್ಲ. ಅದರಲ್ಲಿ ಯಾರಿತ್ತು ಗೊತ್ತಾ? ಯಾರಂದ್ರೆ ಬ್ರಿಟಿಷ್ ರಾಜರಿದ್ರು, ಅಂದ್ರೆ ಕಿಂಗ್ ಜಾರ್ಜ್ ಇದ್ದ. ಹೌದು, ಭಾರತದ ನೋಟಿನಲ್ಲಿ ಒಬ್ಬ ಬ್ರಿಟಿಷ್ ಮಕ್ತದಾರರ ಫೋಟೋ ಇತ್ತು. ಹತ್ತೊಂಬತ್ತು ನೂರ ನಲವತ್ತರ ದಶಕದವರೆಗೆ ನೋಟುಗಳು ಬ್ರಿಟಿಷ್ ಸ್ಟೈಲಿನಲ್ಲಿ ಮುದ್ರಿತವಾಗುತ್ತಿತ್ತು. ಆ ನೋಟುಗಳಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅನ್ನುವಂತಿತ್ತು ಹೊರತು ಆರ್ ಬಿ ಐ ಅಂತಲ್ಲ. ಸ್ವಾತಂತ್ರ್ಯ ಬಂದ ನಂತರವೂ ಕೂಡ ಗಾಂಧೀಜಿಯವರ ಫೋಟೋ ತಕ್ಷಣ ನೋಟಿಗೆ ಬಂದಿಲ್ಲ. ಮೊದಲ ಭಾರತೀಯ ನೋಟು ಅಂದರೆ ಒಂದು ರೂಪಾಯಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಬಂದಿತ್ತು. ಆದರೆ ಅದು ನಿಕ್ಕಿ ಡಿಸೈನ್ನಲ್ಲಿ. ಆದರೆ gandhiji ಅಲ್ಲ, ಆರ್ ಬಿ ಐ ಎಂಬ್ಲೆಮ್ ಮಾತ್ರ ಇತ್ತು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಮೊದಲ ಬಾರಿಗೆ ಗಾಂಧೀಜಿಯವರ ಫೋಟೋನಿಂದ ಮಹಾತ್ಮ ಗಾಂಧಿ ಸರಣಿ ಎಂಬುದು ಪ್ರಾರಂಭವಾಗುತ್ತೆ. ಆಗಿನಿಂದ ಎಲ್ಲ ನೋಟುಗಳ ಮೇಲೆ ಗಾಂಧೀಜಿಯವರ ಅಗಸರ ಮುದ್ರೆ ಮುದ್ರಿತವಾಗುತ್ತೆ. ಆದರೆ ಎಲ್ಲರಿಗೂ ಒಂದು ಪ್ರಶ್ನೆ ಉದ್ಭವ ಆಗುವಂಥದ್ದು, ಯಾಕೆ ಗಾಂಧೀಜಿನೇ ಮಾತ್ರ ಅಂತ? ಯಾಕೆಂದರೆ ಅವರು ಒಂದು ಪಕ್ಷದಿಂದಲ್ಲ, ಅವರು ನೈತಿಕತೆಯ ಚಿಹ್ನೆ ಹಾಗೂ ರಾಷ್ಟ್ರಪಿತ ಕೂಡ. ಅವರು ನೋಟಿನಲ್ಲಿ ಇದ್ರೆ ನಂಬಿಕೆ ಇರುತ್ತೆ ಹಾಗೂ ಮೌಲ್ಯ ಇರುತ್ತೆ. ನೀವು ಈಗ ನಿಮ್ಮಲ್ಲಿರುವಂಥ ಒಂದು ನೋಟುಗಳನ್ನು ತೆಗೆದು ನೋಡಿ, ಅದರ ಹಿಂದೆ ಒಂದು ಇತಿಹಾಸ ಇದೆ. ಆದರೆ ಆ ನೋಟುಗಳ ಇತಿಹಾಸವನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನು ಮಾತ್ರ ಮರೆಯಬೇಡಿ. ಹಾಗೆ ಇದೇ ರೀತಿಯಾದ ಇನ್ಫಾರ್ಮೇಟಿವ್ ಹಾಗೂ ವಿಡಿಯೋಗಳನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಹಾಗೂ ನೋಟಿನ ಇತಿಹಾಸದ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇದರಿಂದ ಇತರರಿಗೂ ಕೂಡ ಹೆಲ್ಪ್ ಆಗುತ್ತೆ.